ಪ್ರಾರ್ಥನೆ.
ಹೌದ್.
ಯಾವ ನಮ್ಮ ಹಾಲಪ್ಪಣ್ಣ ಸಿದ್ದಪ್ಪಕ ಧರ್ಮಟ್ಟಿ ಆದಂಥವರು ಈ ಸತ್ಯಸಂಘಕ್ಕೆ ಆಶೀರ್ವಾದ ರೂಪವಾಗಿ
51 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ.
ಅವರಿಗೂ ಕೂಡ ಗುರು ಸೋಮನಿಗೆ ತಂದಿನಾದ ಮೋಕ್ಷ ಸಿದ್ಧ ಬೈಲು ಭೂತಾಳ ಸಿದ್ಧ ಮಹಾನ್ ಸಿದ್ದೇಶ್ವರ ಸದಾ ಭಾಗಿಯಾಗಲಿ ತಿಳಿ ಗುರುವಿನ ಆಶೀರ್ವಾದದಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೆವು.
ಅದ ಹೌದ್ ಹೌದ್.
ಇರಲಿ, ಎಲ್ಲಾರು ಸಮಾಧಾನ ತಗೊಳ್ರಿ.
ಹಾ ರೀ.
ಯಾಕಂದ್ರ ಇಲ್ಲೊಂದು ಮಾತ ಬಹಳ ಎಂದ ಕೊನೆ ಹಂತಕ್ಕೆ ಬಂದಾದ ಈಗ.
ಎಲ್ಲಿಗೆ ಬಂದದ್ರಿಪ್ಪ? ಕೊನೆ ಹಂತಕ್ಕೆ ಬಂದದ ಮಾತ.
ಈ ಹಂತದೊಳಗ ಲಾಸ್ಟ್ ಹಂತದೊಳಗ ಹೆಂಗ ಆಗ್ಬೇಕಪ್ಪ ಅಂತಂದ್ರ
ಹೆಂಗ ಆಗ್ಬೇಕಾಗಿದಪ್ಪ?
ಚಂತನ ಬರೀ ಹಂತಿ ಹೊಡುದೈತ್ ಖರೆ.
ಚಂತನ ಬರೀ ಹಂತಿ ಹೊಡೆದಾಯ್ತು ಚಂಜಿಕ.
ಈಗ ಎಲ್ಲಾ ಕಾಳ ಮತ್ತ ಕಂಕಿ ಕೂಡೇ ಬಿದ್ದಾವ.
ಹಲೋ.
ಹೌದು, ಎಲ್ಲ ಕೂಡಿ ಮಿಕ್ಸ್ ಆಗಿ ಬಿದ್ದಾವ್.
ಮಿಕ್ಸ್ ಆಗಿ ಬಿದ್ದಾವ. ಇದ್ರಾಗ ಏನಾಗಬೇಕಾಗ್ಯದ?
ಕಡೆ ಕಡೆಕ್ ಮಾಡ್ಬೇಕಾಗ್ಯದಪ್ಪ ಈಗ.
ಕಂಕಿ ಕಡ್ಯಾಕ ಹೋಗಿ ರಸ್ತಾಕ್ ಬೀಳ್ಬೇಕ್ರಿ, ಕಾಳು ಹೋಗಿ ನನ್ನಪ್ಪ ಹಾರ್ಸಿದ್ದನ ಗುಡಿಯಾಗ ಬೀಳ್ಬೇಕಂತ ಹೇಳ್ತಾರ ಅವ್ರ ನಮ್ಮ ಹಿರಿಯರು ಹೇಳಿದ್ರು.
ಹೌದಾ?
ಹೌದ್ ಹೌದ್.
ಯಾಕ ಹೇಳುದದ ಮಾತಪ್ಪ ಅಂತಂದ್ರ
ಯಾಕೆ ಹೇಳ್ಬೇಕಂತ ಮಾಡಿಪ್ಪ?
ದುನಿಯಾ ಜುಕ್ತಿ ಮಗರ್ ಜುಕಾನ್ ವಾಲಾ ಛೈ.
ಏನ್ರಿ ಅದು?
ಅರ್ಥ ಆಗ್ಲಿಲ್ಲ.
ನಮ್ಮ ತಿಳಿಲಿಪ್ಪ, ಇದು ಕರ್ನಾಟಕ.
ದುನಿಯಾ
ಹಾ, ದುನಿಯಾ.
ತಿಳಿತೇನು?
ಹಾ, ಈಗ ತಿಳಿತ್ರಿ.
ದುನಿಯಾ ಜುಕಾಸ್ಬೇಕಾದ್ರ ವಸ್ತು ನಂಬಲ್ಲಿತ್ತಂದ್ರ ಜುಕಾಸಾಕ ಬರ್ತಾ, ಇಲ್ಲಿ ಸಿಗೋದಿಲ್ಲ ತಮ್ಮ.
ಹೌದ್ ಹೌದ್.
ಅದಕ್ಕೆ ಹೇಳಿದ್ರ ಜ್ಞಾನಿಗಳು,
ಏನ್ ಹೇಳ್ತಾರಿಪ್ಪ ಧ್ಯಾನಿಗಳು?
100 ವರುಷ ಬಾಳಿದರೇನು ತತ್ವ ನೀ ಅರಿಯದು ಮನುಷ್ಯ.
ಆಹಾ, ಏನ್ರಿಪ್ಪ 100?
ಏನು? 100 ವರ್ಷ ಬಾಳಿದರೇನು ತತ್ವ ನೀ ಅರಿಯದ ಮನುಷ್ಯ, ಇದ್ದರೇನು ಫಲವು, ಸತ್ತರೇನು ಫಲವು.
ಹೌದ್ ಹೌದು, ಪಲವು ಪಲವು.
ಭಗವಂತ ನಮಗ 100 ವರ್ಷ ಆಯುಷ್ಯ ಕೊಟ್ಟಿದ್ದಂದ್ರ ನಾವು ಸ್ವಾರ್ಥಕ್ಕೆ ಮಾಡ್ಕೊಳಿಕಂದ್ರು ಇದ್ದು ಸತ್ತಂಗ ಆಗ್ತದಿಲ್ರಿ ಯಾವಾರ.
ಏ ಹುಟ್ಟಿದಕ್ಕೆ ಯಾವ ಹೊರತಿಲ್ರಿ.
ಅದನ್ನ ಸ್ವಾರ್ಥಕ್ಕೆ ಮಾಡ್ಕೋಬೇಕು. ಪ್ರತಿಯೊಂದು ಮನುಷ್ಯ ನಮ್ಮ ನಿಮಗಲ್ಲ, ಪ್ರತಿಯೊಬ್ಬರಿಗೆ ಏನಾಗಿ ಬಿಟ್ಟದ.
ಏನಾಗ್ಯದಿಪ್ಪ?
ಅದಕ್ಕೆ ಅಂದಾರ, ಮನ್ನ ಮರೆ ಮಾಯಾ ಮರೆ ಮಂದಿರ್ ಮರೆ ಮಾನವ ಮರೆ ಆಶಾ ಕವಿ ನೈ.
ಹಾ ಹಾ ಹಾ.
ಹೆಂಗದೇನಪ್ಪ ಮಾತಾ?
ಹುಟ್ಟಿದೊಮ್ಮೆ ಸೈತದ, ಕಟ್ಟಿದೊಮ್ಮೆ ಬೀಳ್ತದ ಕರೆ ಮನುಷ್ಯನಲ್ಲಿರುವ ಆಶಾ ಎಂದು ಸತ್ತಿಲ್ಲ.
ಹೌದ್, ಸತ್ತಿಲ್ಲಪ್ಪ, ಸತ್ತಿಲ್ಲ.
ಯಾಕ ಸತ್ತಿಲ್ಲ ಅಂದ್ರ ನಿನ್ನಲ್ಲಿ ದಿನ ನಾನು ಅಂತ ಅಹಂಕಾರ ಹೋಗಿಲ್ಲ, ಸತ್ತಿಲ್ಲ ನಾವು ಜ್ಞಾನಿ.
ಹೌದ್.
ಯಾವಾಗ ನಿನ್ನಲ್ಲಿರುವಂತ ಕಾಮ ಕ್ರೋಧ ಲೋಭ ಮದ ಮತ್ಸರ ದಮ್ಮ ಅಹಂಕಾರಗಳಂತ ಹೊರಗೋಡಿಸಿ
ಹೌದು ಹೌದು
ಹೌದಾ?
ತನು ಮನದನ ಯಾವಾಗ ಗುರುವಿಗೆ ನೀಡ್ತಿ ನೋಡು, ಅವಾಗ ನೀ ಒಂದು ಮೆಟ್ಟಲಕ್ಕೆ ಬರ್ತಿ, ಒಂದು ಹಂತಕ್ಕೆ ಬರ್ತಿ, ಸುದ್ದಾತಿ. ಅಲ್ಲಿ ತನ ನಿನ್ನ ಗುರು ಭೇಟಿ ಆಗೋದಿಲ್ಲ, ನೀ ಮಂದ್ಯಾಗ ಬರುತ್ತ.
ಹೌದು, ಒಟ್ಟ ಭೇಟಿ ಆಗಿಲ್ಲಪ್ಪ ಗುರು.
ಅದಕ್ಕೆ ಹೇಳ್ಯಾರವರು, ಈ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಗುರುವಿನನ್ನ ಮಾಡ್ಕೊಂಡಪ್ಪ ಅಂತಂದ್ರೆ ನೀನು ಮುಕ್ತಿ ಮಂದಿರಕ್ಕೆ ಹೋಲಕ ಭಗವಂತ ಅದ್ರೊಳಗೆ ದಾರಿ ಸಿಗ್ತಾನ.
ಏನಪ್ಪ? ಹೌದ್ ಹೌದು.
ಅದಕ್ಕೆ ಏನ್ ಹೇಳಿದ್ರು?
ಅದಕ್ಕೆ ಹೇಳಿದ್ರಿ ಸರ್, ಕಾಮ ಕ್ರೋಧ ಮದ ಮತ್ಸರ ಲೋಭ ಮರುವಿನ ಮನೆಯೊಳಗ ಮಾಡವ್ರಿ ಬೋಧ.
ಗೊತ್ತಿಲ್ಲ ಅದು.
ಏ ಅಪ್ತ ಹಂಗಸನ ಸದ್ಭಾವ ಸೇವಾ, ಅಪ್ತ ಹಂಗಸನ ಸದ್ಭಾವ ಸೇವಾ ಮಾಡಪ್ಪ ಅನ್ನೋದಿನ ಅದರೋಡು ಪಾರಮಾರ್ಥ ಸಾಧನ. ಆಪ್ತ ಹಂಗಸನ ಸದ್ಭಾವ ಸೇವಾ ಮಾಡಪ್ಪ ಅನ್ನೋದಿನ ಅದ ನೋಡು ಪಾರಮಾರ್ಥ ಸಾಧನ.
ಎಷ್ಟು ದಿವಸ ದುಡಿದ್ರೇನು, ಎಷ್ಟು ದಿವಸ ತಿರುಗಾಡಿದ್ರೆ ಹೆಂಗ ಸಿಗ್ತದ್ರಿ ನಮಗ?
ಹೌದ್.
ಇದು ನಮ್ಮಿಂದಲ್ಲ, ಅವ ಮಾಡುವಂತ ಮಾಲಕ ಬೇರೆ ಅದ. ನಾವು ಏನೇ ಮಾತಾಡಿರ್ಬೇಕಾದ್ರೆ ಆ ಮಾತಿನಲ್ಲಿ ರೂಪ ಇರ್ಬೇಕು, ರಸ ಇರ್ಬೇಕು, ಗಂಧ ಇರ್ಬೇಕು.
ಹೌದಾ?
ಅಂತ ಮಾತುಗಳನ್ನೇ ಮಾತಾಡ್ಬೇಕು. ಫಳಿ ಒಳಗ ಸಭಾದಾಗ ಬಂದು ಯಾವಾದರೆ ಮಾತುಗಳನ್ನ ಅಳದು ಇದು ಅಲ್ಲ ಅಂತೇಳಿ ನಮ್ಮ ಮನಸ್ಸಿಗೆ ನಾವು ತಿಳ್ಕೊಂಡು ದೊಡ್ಡವರಾದೇವ್ರಪ್ಪ ಅಂತಂದ್ರ
ಹಾ ಹಾ, ನಾವೇ ಶಾಣೆ ಆದೇವಂದ್ರ
ಅದು ನಮ್ಮ ಶಾಣೆತನ. ಯಾಕಪ್ಪ ಅಂತಂದ್ರ ಅದು ದಂಡಿಗೆ ಮುಟ್ಟುವುದಿಲ್ಲ.
ಏ ದಂಡಿಗೆ ಹತ್ತಂಗಿಲ್ಲಪ್ಪ ಹೋಗ್ಯದು.
ನಾವು ದಂಡಿಗೆ ಮುಟ್ಟಬೇಕಾಗಿದ್ರೆ ವಿಷಯನ್ನ ಯಾವಾದ ಐತಿ, ಇದು ಎಲ್ಲಿಗೆ ಮುಟ್ಟದ, ಇದ್ರ ವಿಷಯ ಏನ್ ಮಾತಾಡ್ಯಾರ ಅನ್ನೋದು ಅದನ್ನ ತಿಳ್ಕೋಬೇಕು.
ಹೌದ್.
ಯಾಕ ಹೇಳುದದ ಮಾತಪ್ಪ ಅಂತಂದ್ರ, ಸಮುದ್ರದಾಗ ಉಪ್ಪು ಹುಡ್ತದ,
ಯಾಕೆಪ್ಪ?
ಏ ಹುಟ್ಟ್ಯದಲ್ರಿ ಉಪ್ಪ.
ಸಮುದ್ರದಾಗ ಗಾರ ಹುಡ್ತದ,
ಹಾ ಹಾ, ಸಮುದ್ರದೊಳಗೆ.
ಗಾರ ಹುಡ್ತದ.
ಹೌದ್
ಅದೇ ಸಮುದ್ರದಾಗ 27 ನಕ್ಷತ್ರ ಸ್ವಾತಿ ಹನಿ ಸಮುದ್ರದಾಗ ಶಿಂಪಿ ಒಳಗೆ ಬಿದ್ದಾಗ ಶಿಂಪ್ಯಾಗ ಮುತ್ತ ತಯಾರಾಗ್ತದ.
ಹೌದು ಹೌದು, ಮುತ್ತು ತಯಾರಾಗ್ಯದಪ್ಪ.
ಮುತ್ತು ಉಪ್ಪು ಒಯ್ದು ನೀರಾಗ ಹೋಗಿ, ಮತ್ತ ಅದೇ ಗಾರ್ ಒಯ್ದು ಅದೇ ನೀರಾಗ ಹೋಗಿ, ಮತ್ತ ಅದೇ ಏನು 27 ನಕ್ಷತ್ರ ಆಗಿ ಹುಟ್ಟ್ಯ ನೋಡು ಮುತ್ತ.
ಕರಿಗೆ ಹೋಗ್ಕದ, ಅದನ್ನು ಕರಗ್ತದ. ಹಾ ಹಾ, ಮುತ್ತ. ಹೌದ,
ಶಿಂಪಿ ಒಳಗ ಹುಟ್ಟಿದಂತ ಮುತ್ತ ಅದೇ ಸಮುದ್ರದಾಗ ಹೋಗಿ ಒಯ್ದು
ಅದು ಕರಗಂಗಿಲ್ಲಪ್ಪ.
ಉಪ್ಪು ಕರಗ್ತದ ಕರೆ, ಗಾರ್ ಕರಗ್ತದ, ಮುತ್ತ ಯಾವ ಕಾಲಕ್ಕೂ ಕರಗುದಿಲ್ಲ.
ಆಹಾ, ಹೌದು ಹೌದು, ಕರಗಂಗಿಲ್ಲಪ್ಪ.
ಯಾಕ ಕರಗುದಿಲ್ಲ ಅಂದ್ರ ಅದರಲ್ಲಿ ಶಕ್ತಿ ಬಹಳ ಅದ.
ಯಾಕ್ರಿಪ್ಪ ಅದು?
ನಾವೆಲ್ಲ ಹೆಂಗ ಆಗ್ಬಿಟ್ಟಿದೇವಪ್ಪ ಅಂತಂದ್ರ ಉಪ್ಪಿನಂಗ ಆಗಿಬಿಟ್ಟಿದೇವು.
ಹೆಂಗಾಗ್ಯಾವ್ರಿಪ್ಪ?
ಹೆಂಗ ಸಿಗ್ತದ್ರಿ ನಮಗ ಜ್ಞಾನ?
ಎಲ್ಲೆಲ್ಲಿ ಸಿಗ್ಬೇಕ್ರಿ ಉಪ್ಪಿನಂಗಾದ್ರ? ಕರಿಗೆ ಹೋಗುದು.
ಸಿಗುದಿಲ್ಲ. ಮುತ್ತಿನಂಗಾದ್ರೆ ಜ್ಞಾನ ಸಿಗ್ತದ.
ಹಾ, ಮುತ್ತಿನಂಗ ಆಗ್ಬೇಕು ರಮೇಶ.
ಇರ್ಲಿ, ನಮಗ ಟೈಮ್ ಮುಂದೆ ಬಾಳ ಇಲ್ಲಿ ಗ್ರಾಮದ ಹಿರಿಯರಿಗೆ ನಮ್ಮ ಯಾಕಂದ್ರ ಇದೇ ಕಂಕನವಾಡಿ ಗ್ರಾಮದೊಳಗ ಈ ವರ್ಷ ನಾವ್ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೆವು.
ಹ್ಮ್, ಹೌದ್ ಹೌದು,
ಹಾ
ಏನೋ ನಮ್ಮ ಪೂಜಾರಿ ತಿಳಿಲಾರ್ದ ಕಾಲಾಗಿ ಊರೊಳಗ ಏನಪ್ಪಾ ಅಂತಂದ್ರ ರೊಕ್ಕ ಮಾತು ಮಾಡಿ ಬಂದಾನ ಇಲ್ಲಿ ಮಾತಾಡಿರ್ಬೇಕು.
ಹೌದು, ಸೇವೆ ಮಾಡುದು. ಹೌದು,
ಹೌದು ರಮೇಶ್ ಅವರು?
ಏ ಮಾತಾಡ್ಯಾರಲ್ರಿ.
ಈ ಊರು ಜನ ಇಲ್ಲಿ ಕೂಡಿದಂತ ದೈವಕ್ಕೆ ನೋಡಿ ನನಗ ಆನಂದ ಆಗ್ಯದ.
ಹೆಂಗ್ರಿಪ್ಪ ಆನಂದ ಆಗ್ಯದ ನಿಮಗ?
ಯಾಕಪ್ಪ ಅಂತಂದ್ರ ಸರ್ವೇ ಸಾಧಾರಣವಾಗಿ 10 ಗಂಟೆಗೆ ಬಂದ್ರು ಇನ್ನು 6 ಗಂಟೆ ಆದ್ರೂ ಸಹಿತ ದೈವನು ಒಬ್ರು ಎದ್ದಿಲ್ಲಪ್ಪ ಅಂತಂದ್ರ ಇದಕ್ಕೆ ಆನಂದ ಆಗ್ಯದ.
ಹೌದಾ, ಅವರು ಹೊಕ್ಕಾರಿ, ಇನ್ನು ಟೈಮ್ ಆಗ್ಯದ ಅವ್ರದು.
ಇನ್ನು ಮ್ಯಾಲ ಮಾತ್ರ ಈ ಊರಿನ ಏನೇ ಕಂಕನವಾಡಿ ಗ್ರಾಮದ ಒಂದು ಹಿರಿಯರು ಒಂದು ಸಣ್ಣ ಕೂಸೆ ಒಂದು ಫೋನ್ ಹಚ್ಚಲ್ತಮ್ಮ.
ಅದೇ
ಈ ಊರೊಳಗ 1 ರೂಪಾಯಿನೂ ಮಾತ್ ಮಾಡ್ಲಾರ್ದೆ ಹಾಡ್ಕಿ ಮಾಡ್ತೇವೆ ಅಂತೇಳಿ ಸವಾದ ಕೈ ಎತ್ತೇಳಂತ ಮಾತಾಡಿದ್ರು.
ಹೌದ್ ಹೌದ್.
ಯಾಕೆ ಹೇಳೋದದ ನಿಮ್ಮದ ದೈವದ, ಯಾಕಂದ್ರ ನಮ್ಮ ಮ್ಯಾಲ ಪ್ರೇಮ ಎರಡೂ ಮ್ಯಾಲಗಳನ್ನ ಯಾವ ರೀತಿಯಾಗಿ ಆಟ ಆಡಿಸ್ಬೇಕಂತ ನಮ್ಮ ಸರ್ಗಳು ಹೇಳಿದ್ರು.
ಗಂಟಿ ಸರ್ ಹೇಳ್ಯಾರಿಪ್ಪ.
ನಮ್ಮ ಹಿರಿಯರು ಇದೇ ಊರ ಗ್ರಾಮದ ಒಳ್ಳೆ ಕಲಾವಂತರು ಬಂದು ಹೇಳಿದ್ರು, ನಮಗ ಭಂಡಾರದ ಸ್ವಲ್ಪ ಅರ್ಥ ಆಗಲಿಲ್ಲ, ನೀವು ಹಿಂದೆ ಮಾತಾಡಿಲ್ಲ ಅಂದ್ರ ಅವರು.
ಹಾ ಹಾ, ಬರೇ ಮುಂದೆ ಬರ್ಲಕತ್ರಿ, ಹಿಂದೆ ಹೋರಿತಾರ ಅವರು. ಹಾ
ಇರ್ಲಿ, ನಾ ಭಂಡಾರದ ಪಾಯ ಎಲ್ಲಿ ಹಾಕಿದ್ರೆ ನಿಮಗೆ ತೊಡೆ ಮಂದಿ ಗುರ್ತಿರ್ಬೇಕು, ಅದಕ್ಕೆ
ಹಾ ಸೋ ಅಲ್ಕಿ ಮಂದಿ ಗೊತ್ತಾಗ್ಯದಪ್ಪ, ಅನ್ಕಿ ಮಂದಿ ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ, ಆದ್ರೂ ಅವರಿಗೆ ಅರ್ಥ ಆಗ್ಲಿಕ್ಕಿಲ್ಲ.
ಹಾ,
ಅನಂತ ಯುಗ ಅದ ಚಿಕ್ಕ ಪಾಯ ಅದ, ಅಂಧಕಾರ ದುಂಧಕಾರ ಓಂಕಾರ ನೀರ ನಿರಂಕಾರದಾಗ ಆದಿಶಕ್ತಿ ಅಣ್ಣ ಬಸವಣ್ಣಪ್ಪ ಯಾಕೆ ಹೇಳಿದ ಮಾತಿದನ್ನ?
ಯಾಕೆ ಹೇಳ್ಯಾರಿಪ್ಪ?
ಬಸವಣ್ಣಪ್ಪನ ಅಲ್ಲೇ ಅದಕ್ಕಿಂತಲೂ ಹಿಂದೆ ಭಂಡಾರ ಹುಟ್ಟಿಲ್ಲ, ಅಲ್ಲೇ ಬಸವಣ್ಣಪ್ಪನ ಕೋಡಿನೊಳಗ ಚಿಟ್ಟಗುರುದೊಳಗ ಭಂಡಾರ ಹುಟ್ಟದ, ಇದಕ್ಕಿಂತ ಮೊದಲು ಹುಟ್ಟಿಲ್ಲ.
ಅದೇ
ಯಾಕೆ ಈ ಮಾತನ್ನ ಹೇಳಬೇಕ ಮತ್ತೊಮ್ಮೆಪ್ಪ ಅಂತಂದ್ರ, ಹಿರಿಯರು ಹೇಳಂದ ಸಮಯದಾಗ ಪರಮಾತ್ಮರ ಶಿವ ಪಾರ್ವತಿ ಲಗ್ನದೊಳಗ ಅಲ್ಲಿ ಹೇಳ್ಯದಿನಕಾನೆ ಮತ್ತ ಹೊಳ್ಳೆ ಹೊಲ ಹರಗುದು ನಡೀತಿದನ.
ಹಾ ಹಾ ಹೇಳದಲ್ರಿಪ್ಪ. ಹೌದು, ಬಿತ್ತಿದ್ವಲ್ಲ ಮಾತು ಹೊಳ್ಳಿ ಹೊರಗಬಾರದು.
ಯಾಕಪ್ಪ ಅಂತಂದ್ರ ಅಲ್ಲಿ ಶಿವ ಪಾರ್ವತಿ ಲಗ್ನದೊಳಗ ಕಂಕಣ ಮಾಡಿ ಕೈ ಒಳಗ ಕಟ್ಟ್ಯಾರ, ಅದೇ ಭಂಡಾರ ಪರಮಾತ್ಮಗ ಪಾರ್ವತಿಗೆ ಹಚ್ಚಾರ.
ಹಾ, ಹಚ್ಚಾರಿಪ್ಪ.
ಇಲ್ಲಿ ಒಂದು ಇತಿಹಾಸ ಇನ್ನ ಇದ್ರ ಒಳಗ ಹಿಂದೆ ಹೋಗ್ಬೇಕಾಗ್ಯದ.
ಏನ್ರಿಪ್ಪ ಅದು?
ಅನಂತ ಯುಗ, ಇಸ್ತಾಣ ಯುಗ, ಅದ್ಭುತ ಯುಗ, ತಾಮಶ ತಾರಜ ಯುಗದಾಗ ಸೃಷ್ಟಿ ನಿರ್ಮಾಣ ಮಾಡ್ಯಾರ.
ಹೌದ್ ಹೌದು ಮಾಡ್ಯಾರಿಪ್ಪ.
ಸೃಷ್ಟಿಯನ್ನ ನಿರ್ಮಾಣ ಮಾಡ್ಯಾರ. ಸೃಷ್ಟಿಯನ್ನ ನಿರ್ಮಾಣ ಮಾಡಿದವರು ಯಾರ್ಯಾರಪ್ಪ ಅಂತಂದ್ರ
ಹಾ ಹಾ, ಯಾರ್ಯಾರಿಪ್ಪ ಅವರು?
ಬ್ರಹ್ಮ, ವಿಷ್ಣು, ಮಹೇಶ್ವರ, ಇವ್ರ ಮಂದಿ ಮಾಲಕರು, ಇವರೇ ಪಾಲಕರು, ಜಗದ ರಕ್ಷಕರು ಇವ್ರು.
ಹೌದು, ಬ್ರಹ್ಮ ವಿಷ್ಣು ಮಹೇಶ್ವರ.
ಅವಾಗ ಸೃಷ್ಟಿಯನ್ನ ರಚನಾ ಮಾಡ್ಬೇಕಾದ್ರ ಆ ಸಮಯದಾಗ ಬ್ರಹ್ಮ ವಿಷ್ಣುಗ ಪರಮಾತ್ಮ ಹೇಳದ ಒಂದು ಮಾತ, ಸೃಷ್ಟಿಯನ್ನ ರಚನಾ ಮಾಡ್ರಿ, ಸೃಷ್ಟಿಗೆ ಬಣ್ಣ ಕೊಡ್ರಿ, ರೂಪ ಕೊಡ್ರಿ ಅಂದ ಕಾಲಕ್ಕ
ಹಾ ಹಾ, ಏನ್ ಹೇಳ್ತಾನಿಪ್ಪ? ಆಹಾ, ಏನ್ ಮಾಡ್ತಾರಿಪ್ಪ ಇವರು?
ಅವಾಗ ಬ್ರಹ್ಮ ವಿಷ್ಣು ಇದನ್ನ ರಚನಾ ಮಾಡ್ಲಕ್ಕ ತಯಾರು ಮಾಡಿದ್ರ ಕರೆ ಗೊತ್ತಾಗ್ಲಿಲ್ಲ. ಅವಾಗ ಬಿ
ಒಟ್ಟ ತಿಳಿಲಿಲ್ಲ ಅವರಿಗಿದು.
ತಿಳಿಲಿಲ್ಲ, ಎಷ್ಟು ಮಾಡ್ಬೇಕು, ಎಷ್ಟು ಅಡ್ಡಾಗಲು ಮಾಡ್ಬೇಕು, ಎಷ್ಟು ಉದ್ದ ಮಾಡ್ಬೇಕು, ಯಾವ ಬಣ್ಣ ಕೊಡ್ಬೇಕು ಅನ್ನೋದು ಗುರ್ತಾಗ್ಲಿಲ್ಲ.
ಆಹಾ, ಬ್ರಹ್ಮ ವಿಷ್ಣುಗ
ಅವಾಗ ಪರಮಾತ್ಮ ಮಾತು ಹೇಳಿದ,
ಏನ್ ಹೇಳ್ತಾರಪ್ಪ ಪರಮಾತ್ಮ?
ನನ್ನ ಶ್ವಾಸದಿಂದ ನನ್ನ ಶರೀರದಾಗ ಹೋರಿ, ನನ್ನ ಶರೀರದಾಗ ಹೋಗಿ ಬಂದು ನೋಡ್ಕೊಂಡು ಬಂದು, ಶರೀರದಾಗ ಬಂದು ನೋಡ್ಕೊಂಡು ಬಂದು ಅಲ್ಲಿ ಹೆಂಗೈತಿ ಅದನ್ನ ನೋಡ್ಕೊಂಡು ಬಂದು ಈ ಸೃಷ್ಟಿಯನ್ನು ರಚನಾ ಮಾಡ್ರಿ ಅಂದ್ರು.
ಹೋರಿ ಹೋರಿ. ಹೌದು ಹೌದು, ಹೆಂಗೈತೆ ಅನ್ನೋದು
ಅವಾಗ ಬ್ರಹ್ಮ ವಿಷ್ಣು ಏನ್ ಮಾಡಿದ್ರು, ಪರಮಾತ್ಮನ ಶರೀರದಾಗ ಹೋಗಿ ನೋಡ್ಕೊಂಡು ಬಂದು ನಾವು ತಿರುಗಾಡುವಂತ ಸೃಷ್ಟಿ ಭೂಮಿ ಜಗತ್ತು ಎಷ್ಟೈತಲ್ಲ ಇದನ್ನ ನಿರ್ಮಾಣ ಮಾಡಿ ಲೆಕ್ಕ ಹಾಕಿ ಇದನ್ನೆಲ್ಲ ಮಾಡಿಟ್ಟಾರ.
ಏನ್ ಮಾಡ್ತಾರಪ್ಪ ಇವರು? ಹೋಗಿ ಹೌದು ಹೌದು ಹೌದು.
ಇದು ತಾರಜಯುಗದಾಗ, ಹೌದಲ್ಲ? ಮತ್ತ ಪಾರ್ವತಿನ ಲಗ್ನ ಆದದು ಯಾವಾಗ್ರಿ?
ಹಾ, ಯಾವಾಗ್ರಿ ಅದು?
ಯಾಕ ಹೇಳೋದು ಮಾತಂದ್ರ ಬಹಳ ಸುತ್ತಬೇಕಾಗ್ಯದ ಇದ್ರಾಗ.
ಹಾ
ಎಲ್ಲಾ ದೇವಾನ ದೇವಾದ್ರು ಋಷಿ ಮುನಿಗಳು 33 ಕೋಟಿ ದೇವಾದ್ರು 66 ಕೋಟಿ ದೈತ್ರು ಸೂರ್ಯ ಚಂದ್ರ ಬ್ರಹ್ಮ ವಿಷ್ಣು ಎಲ್ಲಾರ್ಗಿ ಅಮತನ್ನು ಕೊಟ್ಟಿದ್ರ.
ಹೌದಾ ಹೌದಾ.
ಯಾರು? ದಕ್ಷ ಬ್ರಹ್ಮ.
ಹಾ ಹಾ, ದಕ್ಷ ಬ್ರಹ್ಮ.
ದಕ್ಷ ಬ್ರಹ್ಮ 21 ಯಜ್ಞನ ಹೂಡಿದ ಯಜ್ಞಕ್ಕ ಕಡೆ ಯಜ್ಞಕ್ಕ ಎಲ್ಲಾರನ್ನ ಕರ್ಸಿದ್ದ.
ಹೌದು ಹೌದು, ಕರೆಸಿದ್ದ.
ಎಲ್ಲಾರನು ಕರ್ಸಿದ ಕಾಲಕ್ಕ ಎಲ್ಲಾರು ಬಂದ್ರ ಕರೆ, ಕಾಸು ಹೊಟ್ಟೆಲೆ ಹುಟ್ಟಿದ ಮಗಳು ಅಲ್ಲಿ ಬಂದಿತ್ತಿಲ್ಲ, ಸತಿದೇವಿ ಬಂದಿತ್ತಿಲ್ಲ.
ಹಾ ಹಾ, ಹೌದ್.
ಬರ್ಲಾರ ಸಂಬಂಧ ದೇವಿ ಹೇಳ್ತಾಳ, ಎಲ್ಲಾರನು ಕರ್ಸ್ಯಾರ, ಎಲ್ಲಾರು ಹೋಗ್ಯಾರ ಕರೆ, ನಾನು ಹೋತ ಹಿಂದಿನ ಅವತಾರದಾಗ ಅದನ್ನು ನಾನು ಹೋತಂದ ಕಾಲಕ್ಕ ಪರಮಾತ್ಮ ಹೇಳ್ದ, ದೇವಿ ಹೋದ್ರ ನಿನಗಲ್ಲಿ ಕಿಮ್ಮತ್ತ ಸಿಗುದಿಲ್ಲ, ಕರುದಿಲ್ಲ, ಹೋಗಬೇಡ ಅಂದ್ರು ಸಹಿತ ದೇವಿ ಏನ್ ಮಾಡಿದಳು?
ಏನಪ್ಪ ಅದು? ಇದು ಹಿಂದಿನ ಅವತಾರದಾಗ. ಹಾ ಹಾ, ಹೋತಾಳಿಪ್ಪ.
ಹಂಗೆ ಹೋತಾಳ.
ಹೌದ್
ಹೋದ್ರ ಅಲ್ಲಿ ಕಿಮ್ಮತ್ತ ಸಿಗಲಿಲ್ಲ. ಅದೇ ಅಗ್ನಿ ಕುಣದಾಗ ಹಾರಿ ಜಗದ ಪ್ರಾಣ ಕೊಟ್ಟಳು.
ಹೌದು ಹೌದು.
ಜಗದ ಯಾವಾಗ ಪ್ರಾಣ ಕೊಟ್ಟಳು ನೋಡು, ಅವಾಗ ಏನಾಯ್ತಪ್ಪ ಅಂತಂದ್ರ ಅದೇ ಪರಮಾತ್ಮ ಏನ್ ಮಾಡ್ದ?
ಹಾ ಹಾ, ಏನಾಗ್ಯದಪ್ಪ? ಏನ್ ಮಾಡ್ತಾನ ಪರಮಾತ್ಮ?
ಜಡಿ ಜಾಡಿಸಿ ನೆಲಕ್ಕೆ ಹೊಡೆದ ಇರ್ಬದೇವ್ರು ಹುಟ್ಟಿ ಬಂದ.
ಹಾ ಹಾ,
ಅದೇ ಈರ್ಬದೇವ್ರು ಹೋಗಿ ದಕ್ಷ ಬ್ರಹ್ಮನ ಯಜ್ಞನ ನಾಶ ಮಾಡ್ದ.
ಹೌದ್
ಮುಂದೆ ಯಜ್ಞ ನಾಶ ಮಾಡಿ ಆ ದೇವಿಯನ್ನ ಸುಟ್ಕೊಂಡು ಏನು ಸತ್ತಾಳ ನೋಡು, ಆ ದೇವಿಯನ್ನ ಮತ್ತ ಜೀವಂತ ಮಾಡಿ ಅದೇ ಪಾರ್ವತಿಯನ್ನು ಲಗ್ನ ಮಾಡ್ಯಾನ.
ಹೌದ್
ಎಷ್ಟು ವರ್ಷ ತಪಸ್ಸರನ್ನ ಮಾಡ್ಯಾನ, ಯಾವಾಗ ಮಾಡ್ಯಾನ ಅಂತ ಮಾತುಗಳನ್ನ ಮುಂದೆ ಮತ್ತೆ ಯಾವಾಗರ ಈ ಊರೊಳಗೆ ಬಂದ್ರೆ ಅದೇ ಇತಿಹಾಸ ಹೇಳೋದದ. ಭಂಡಾರ ಇದಕ್ಕಿಂತ ಮೊದಲೇ ಹುಟ್ಟ್ಯದನಂತ ಮಾತುಗಳನ್ನ ಹೇಳಿ, ಯಾಕಪ್ಪ ಅಂತಂದ್ರ ಇನ್ನು ಮ್ಯಾಲ ದಯವಿಟ್ಟು ನಮಗ ಹೆಂಗ ಅಪ್ಪಣೆ ಕೊಡ್ಬೇಕಪ್ಪ ಅಂತಂದ್ರ ಇವತ್ತಿನ ದಿವಸ ರಾತ್ರಿ ಮತ್ತ ಸಿಂದಗಿ ತಾಲೂಕ,
ಹೌದ್. ನಮ್ಮ ಲಂಕಾ ಹಣಂ ಬರ್ಲತ್ತ ನೋಡ್ರಿ, ಅಲ್ಲಿ ಹೆಂಗ್ ಬರ್ತಾ ನೋಡ್ರಿ. ಬಾಪ ಹನುಮಂತ ಬಾ.
ಯಾಕಂದ್ರ ಆ ಗಣೇರ್ ಸಿಂದಗಿ ತಾಲೂಕ ಗ್ರಾಮಕ್ಕ ಮತ್ತ ಇವೇ ಎರಡು ಮೇಳಗಳನ್ನು ಕಾರ್ಯಕ್ರಮಲ್ಲಿ ಅದಾವ ಇವತ್ತು ಸಂಜೆಗೆ ಮತ್ತ. ಆದ್ರೂ ತಾವೆಲ್ಲಾರು ನಮಗ ಇದೊಂದು ಕ್ಯಾಲಿ ಹಾಡಿ ಮಂಗಳಾರತಿ ಮಾಡ್ಲಕ್ಕ ಪರವಣಿ ಕೊಡ್ರಿ. ಏನೋ ಇವತ್ತ ನಾವು ಹಾಡುದ್ರೊಳಗ ಮಾತಾಡುದ್ರೊಳಗ ಏನೋ ತಪ್ಪು ಹಾಡಿದ್ರೆ ಒಪ್ಪು ಹಾಡಿದ್ರೆ ಎರಡೂ ನಮ್ಮೂನೆ ಮಕ್ಕಳ ತಿಳ್ಕೊಂಡು ಏನು ಹೊತ್ತುಕೊಂಡು ನೀವು ತಿರುಗಾಡಿರಿ. ಇವತ್ತು ನಮ್ಮನ್ನ ಹೊತ್ತ ಮೇರ್ಸಿರ್ಲ.
ಹೌದ್.
ಇವತ್ತಿನ ದಿವಸ ಇವತ್ತೇನೋ ನಾವು ಮಾಡಿದಂತ ತಪ್ಪುಗಳನ್ನ ನೀವು ಉಡ್ಯಾಗ ಹಾಕಿರಿ. ನಿಮಗೆ ದೈವಕ್ಕೆ ಕುಡಿದಂತ ದೈವಕ್ಕೆ ಮತ್ತೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ ನಮ್ಮ ಸರ್ ಒಂದೆರಡು ಮಾತು ಮಾತಾಡಿ ಇನ್ನು ಒಂದೇ ಇದು ನೋಡಿ ಚಾಲ ಹಾಡಿ ಆ ನಂತರ ಮಂಗಳಾರತಿ ಮಾಡ್ಲಕ್ಕೆ ಅಪ್ಪಣೆ ಕೊಡ್ರಿ ಅಂತೇಳಿ ನಿಮಗೆ ಶರಣು ಶರಣಾರ್ಥಿಯನ್ನ ಹೇಳ್ತೇವ್ರಿ.
ಹೇಳಿ ಹೇಳಿ.
ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಜಗತ್ತಿನೊಳಗೆ ಮತ್ತೊಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಎಂದ ಸರ್ವಜ್ಞ ಭಕ್ತಿಯಂತೆ ಎಷ್ಟು ಗುರುನಾಥ ಶಕ್ತಿ ಕೊಟ್ಟಾನೋ ಅಷ್ಟನ್ನೇ. ಯಾಕಂದ್ರೆ ಅನುಭವ ಅದ ಸರ್, ಅವ್ರು ಮಾತಾಡಕತ್ರ ಎಲ್ಲಾರು ಕೂತು ಕೇಳ್ಬೇಕು.
ಹೌದ್
ಯಾಕಂದ್ರೆ ಹಿಂದೆಲ್ಲ ದಕ್ಷ ಬ್ರಹ್ಮ ಯಜ್ಞ ಮಾಡಿದ, ಯಜ್ಞದೊಳಗೆ ಪಾರ್ವತಿ ದೇವಿ ಸುಟ್ಕೊಂಡ್ ಸತ್ತಳು. ಸುಟ್ಕೊಂಡು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಾಗ ಪರಮಾತ್ಮ ತಲೆಯನ್ನು ಜಾಡಿಸಿದಾಗ ಕೂದಲದೊಳಗೆ ಯಾರು ಹುಟ್ಟಿದಪ್ಪ ಅಂತ ತಲೆ ಜಾಡಿಸಲ್ಲಿ ವೀರಭದ್ರ ಹುಟ್ಟಿದ. ವೀರಭದ್ರ ಹುಟ್ಟಿ ಏನ್ ಮಾಡಿದ ಅಂತ ಕೇರ ಇಡೀ ದಕ್ಷಾಬ್ರಹ್ಮ ಯಜ್ಞನ ಸಂಹಾರ ಮಾಡಿದ.
ಹೌದು.
ಅವಾಗ ಮತ್ತೆ ಮುಂದೆ ಪಾರ್ವತ ದೇವಿ ತಪಸ್ಸು ಮಾಡ್ತಾಳ, ಪರಮಾತ್ಮ ಬೇಕಂತ ಹೇಳಿ.
ಹೌದಾ?
ನೀಲಗಿರಿ ಬೆಟ್ಟದಾಗ 3000 ವರ್ಷ ಕಾಲ ಮ್ಯಾಲ ಮಾಡಿ ತಲಿ ತಳಗ ಮಾಡಿ ಪರಮಾತ್ಮನ ಬೇಕಂತ ಹೇಳಿ ಪರ್ವತ ರಾಜನ ಮಗಳಾಗಿ ಮತ್ತ ಮುಂದಾಕಿ ಹುಟ್ಟಿ ಬಂದ ಯಥಾ ಪ್ರಕಾರ ಲಗ್ನ ಆಗ್ತಾಳ. ಆ ಇತಿಹಾಸನ ಬಹಳ ಸೊ ಇವ್ರಿಗೆ ಯಾಕಂದ್ರೆ ಅವ್ರು ಹಿರಿಯರದಾರ, ಅವ್ರಿಗೆಲ್ಲ ಗೊತ್ತದ. ಯಾಕಂದ್ರೆ ಈ ಭಾಗ 18 ಪುರಾಣದ ಭಾಗ, ಇದನ್ನೇನು ಹೇಳಿದ್ಲ ಎಲ್ಲಾರು ಕೇಳಿ ನಿಮಗೆಲ್ಲ ಹೌದು ಅನಿಸ್ತದ, ಹೌದು ಅನಿಸ್ತಿಲ್ರಿ ಎಲ್ಲರಿಗೆ. ಯಾಕಂದ್ರೆ ಬ್ರಹ್ಮ ಸೃಷ್ಟಿ ಮಾಡಿದ, ವಿಷ್ಣು ಸಲಿವಿದ, ರುದ್ರ ಸಂಹಾರ ಮಾಡಿದ ಅಂತಕ್ಕಂಥದ್ದು ಅವರ ಮೂಲಸ್ತಂಭ ಪುರಾಣವನ್ನು ಎಷ್ಟು ಸಾಧ್ಯದ ಅಷ್ಟು ಪುರಾಣಗಳು ಓದ್ಕೊಂಡ 18 ಟಕ್ಕರ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಂದ್ರ ಮಲ್ಲಿಕಾರ್ಜುನಗೂ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ.
ಹೌದು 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 ಹೌದು.
ಬಹಳ ಅದ್ಭುತವಾಗಿ ನಿಮ್ಮ ಜ್ಞಾನಕ್ಕೆ ನಾವು ತಲೆಬಾಗ್ತಾ ಇದೀವ್ರಿ. ಆ ಮಲ್ಲಿಕಾರ್ಜುನ್ ಸರ್ ತಮಗೆ ಗೌರವಪೂರ್ವಕದಂತ ಅಭಿನಂದನೆಗಳು ಸರ್ ಸಮಾರಂಭದಲ್ಲಿ. ಯಾಕಂದ್ರೆ ಕೇರ ಜಿಗಜಿಣಗಿ ಲಕ್ಷ್ಮಣ ಮೇಳ ಇನ್ನೂ ಹಲವಾರು ಮೇಳಗಳನ್ನ ನಾಡಿನ ತುಂಬೆಲ್ಲ ಬೆಳೆಸಿರ್ತಕ್ಕಂಥ ವ್ಯಕ್ತಿ. ಇವ್ರು ಹೆಂಗ್ ಅದಾರ ಅಂತ ಕೇಳಿದ್ರ ಒಟ್ಟ ವಾದಿಲ್ಲ ಸರ್. ಬೆಳವಂಕಿ ಮುತ್ತಾಪ್ ಮಾಸ್ತರ್ ಇದ್ದಂಗ ಸರ್ ಇವ್ರು. ಬೆಳವಂಕಿ ಮುತ್ತಾಪ್ ಮಾಸ್ತರ್ ಸಿಕ್ಕತ್ತೆ ಅಂದ್ರ ಸಿಕ್ಕತ್ತೆ ಅವ್ರು ಕೊಟ್ಟು ಬಿಡಿರ್ತಿದ್ದ ಅವ್ನು ಡಾಲ್. ಒಂದ್ ಕೊಟ್ಟು ಬಿಡತ್ತಿದ 10 ಸರಿ ಡಾಲ್ ಗೆದ್ದಿತ್ತಿದ್ರ ಮತ್ತ ಅಟ್ಟು ಜಾಬತ್ತಿತ್ತಾವ. ಆದ್ರೆ ನಮ್ಮ ಮುಂದೆ ಇಲ್ಲಿ ಇವತ್ತು ಹೋಗ್ಯಾ ನಾವು. ಅದೇ ತೆರನಾಗಿ ನಿಪ್ನಾಳದ ಕೆಂಪನ್ ಮಾಸ್ತರ್ ಅವರು ನಮ್ಮ ಮುಂದಿಲ್ಲ, ಅವರೆಲ್ಲ ಹೋಗಿದ್ದಾರೆ. ಕೌಸಲ್ಗಿ ಇಟ್ಟಲ್ಲ, ಅವರೆಲ್ಲ ಖ್ಯಾತ್ ಖ್ಯಾತ್ ಕಲಾವಿದರು ಹೋಗಿದ್ದಾರೆ. ಇನ್ನು ಬೆರಳೆಣಿಕೆ ಮಂದಿ ಮಾತ್ರ ಏನಂದ್ರ ಪುರಾಣದವ್ರು ಅದಾರ. 18 ಪುರಾಣದೊಳಗ ಬಹಳ ಓದ್ಕೊಂಡಿರ್ತಕ್ಕಂಥ ಮಾರಾಪುರ ವೆಂಕಟ, ಕಪರಟ್ಟಿ ಅರ್ಜುನ ಇನ್ನೂ ಅದಾರ. ಅವರೆಲ್ಲ ಅದಾರ ಅಂತ ಹೇಳಿದ್ ನಡೆದದ. ನಿಪ್ನಾಳದೊಳಗ ನಿಪ್ನಾಳ ಊರಿಗೆ ಹಗುರಲ್ ತಮ್ಮ ಮಾಳು ಹಾಡ್ತಿದ್ದ. ಈಗೆಲ್ಲ ಬಿಗ್ ಬಾಸ್ದಾಗ ಹೋಗ್ಯಾನ. ಅವಾಗ ಫಸ್ಟ್ ಅವ್ನು ಬಂದಿದ್ದ ಮಾಳುನ ಬಗ್ಗೆ ಹೇಳ್ಬೇಕು ಅನ್ನೋದ್ರಾಗ ಹೋಗೇ ಬಿಟ್ಟಿದ್ದ. ಆ ಮಳದಲ್ಲಿನ ಮಾಳು ಉಳ್ದಿಲ್ಲ. ಇಲ್ಲ ಬಂದಾನಲ್ಲ ಅಣ್ಣ, ಆಚೆ ಕಡೆ ಅದಾನಲ್ಲ, ಅವ್ ಮಾತಾಡೋದಿಲ್ಲ, ಅವ್ನ ಒಳಗೆ ಒಬ್ಬದಾನ, ಅವ್ ಮಾತಾಡಕತ್ತಾನ.
ಹೌದು.
ಅವ್ ನಾವು ಇವ್ ಮಾತಾಡಕತ್ತಾನ ನಾವು ತಿಳಿದೆವು. ಅವ್ ಮಾತಾಡಕತ್ತಿಲ್ರಿ, ಅವ ಯಾವನ್ ಬಿಟ್ಟು ಬಿಡ್ರಿ ಅಂತ ಹೇಳಿನ, ಬಿಟ್ಟು ಬಿಡ.
ಆತ್ಮ ಆತ್ಮ.
ಮತ್ತೆ ಅವ್ ಒಳಗಿನ ಅದಾನ. ಇನ್ ಎಟ್ಟಂದ್ರ ಬಾಳ ಅಂದ್ರ 6:30 7 ಗಂಟೆಗೆ ಇಳಿತಾ ನಾವು ಮನಿಗೆ ಹೋದ ತಕ್ಷಣ ಮ್ಯಾವ್ ಆಗಿ ಹೋಗ್ಬೇಕ್ರಲ್ಲ ಸರ್.
ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತಪೂರ್ವವಾಗಿ ಎರಡೂ ಮ್ಯಾಳ ನಮ್ಮನ್ನ ಆನಂದ ಪಡಿಸಿದ್ದಾರೆ. ಆನಂದಕ್ಕೆ ಒಂದ್ಸಾರಿ ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟಿ ಇವರು 5 ನುಡಿ ಮುಗಿದ ನಂತರ ಅದ ಅಣತಾಂಬ್ರ ಮ್ಯಾಲಿಂದ ಒಂದು ಪದ್ಯ ಹಾಡಾಕ್ ಬೇಕತ್ ಎಲ್ಲಾ ಕಮಿಟಿ ಅವ್ರು ವಿನಂತಿ ಮಾಡ್ಕೊಂಡ್ರೆ ಪುಂಡ್ಲಿಕನ ಇದು ಮುಗಿದ್ರಾಗ ನೀ ರೆಡಿಯಾಗಿ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಬಾರು ಮುತ್ತೆ.
ಹಲೋ.